ಯತ್ನಾಳ್ ಅವ್ರೆ ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ದೀರಿ ನಿಮ್ಗೆ ಸೀರಿಯಸ್ನೆಸ್ ಈಗ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದ್ರಿ ಗೊತ್ತಿರಲ್ಲ ಯಾವ ನಿಲುವು ಅಂತ ಗೊತ್ತಿರಲ್ಲ ಚೇಂಜಿಂಗ್ ಯುವರ್ ಸ್ಟ್ಯಾಂಡ್ ಆಲ್ವೇಸ್ ಒಂದ್ಸಾರಿ ಹೇಳ್ತೀರಿ ಎರಡುವರೆ ಸಾವಿರ ರೂಪಾಯಿ ಕೊಡಬೇಕು ಎರಡುವರೆ ಸಾವಿರ ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿ ಅಂತ ಹೇಳ್ತಾರೆ ಆಮೇಲೆ ಅದರಿಂದ ಹಿಂದಿ ಕೆಳಸ್ತಾ ಸ್ಟಾರ್ಟ್ ಆಗ್ಲಿ ಸಿ ಬಿ ಸಿ ಬಿ ಕೊಡ್ರಿ ನಿನ್ನಂತಾಗಿ ಅದನ್ನ ಸಿ ಬಿ ತನಕೆ ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳ್ಲಿಲ್ಲ ಕೊಡ್ಬೇಕು ಅಂತ ಯಾಕೆ ಕೇಳ್ಲಿಲ್ಲ ಬೂ ಇಂದ ಏನೋ ಬಾಯಿ ಬಂದಾಗಿರೋ ಮಾತಾಡ್ತಾರೆ ಅಡ್ಜೆಂಟ್ಮೆಂಟ್ ಮೋಷನ್ ಕೊಡಕ್ ಬರಲ್ಲ ಚಿಕಾಸ್ ಈಗಾಲೇ ನಾವು ಎಸ್ ಐ ಟಿ ತಯಾರು ಮಾಡಿದ್ದೀವಿ ಸುಮಾರ್ ಮುಕ್ಕಾಲು ಭಾಗದಷ್ಟು ತನಿಖೆ ಮುಗಿದಿದೆ ಈ ಹಂತದಲ್ಲಿ ಚರ್ಚೆ ಈ ರಾಜ್ಯದ ಜನರಿಗೆ ಸರಿಯಾದಂತ ಮಾಹಿತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಚರ್ಚೆ ಮಾಡಲಿಕ್ಕೆ ಒಪ್ಪಿಕೊಳ್ತೇವೆ ಆದ್ರೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಲಿ ಕ್ವಶನ್ ಅವರ್ ಬಾಬಾ ಸಾಹ್ ಪಾಟೇಲ್ ಕಿತ್ತೋತ್ ವೀರ ವೀರಪ್ಪ

ಸಸ್ಪೆಂಡ್ ಬೇಕಾಗಿಲ್ಲ ನಮಗೂ ಪಾರ್ಟಿ ಸ್ವಚ್ಛ ಆಗ್ಬೇಕು ನಿಮ್ದು ಪಾರ್ಟಿ ಸ್ವಚ್ಛ ಆಗಬೇಕು ಯೆ ವಿಷ್ಣು ನೀವು ಸೀರಿಯಸ್ मिनिस्टर ಆಗಿದಿರಿ ನಿಮಗೆ ಸೀರಿಯಸ್ನೆಸ್ ಇಲ್ಲ ಅಲ್ಲ ಸರ್ ಈಗ ವೀರೇಂದ್ರ ಕೇಂದ್ರ మంత్రి ಆಗಿದವರು ಏನ ಅಂತ ಗೊತ್ತಿರಲ್ಲ ನೀವೆಂದು ಗೊತ್ತಿರಲ್ಲ ಯಾವ ನೀನು ತಕಳ್ತೀಯ ಅಂತ ಗೊತ್ತಿರಲ್ಲ ಆಗ್ತಾ ತಗೆತೀರ್ ತಗೆರಿ ವಾನ್ ಚೇಂಜಿಂಗ್ ಯುವರ್ ಸ್ಟ್ಯಾಂಡ್ ಆಲ್ವೇಸ್ ಒಂದ್ಸಾರಿ ಹೇಳ್ತೀರಿ ಎರಡುವರೆ ಸಾವ್ರ ರೂಪಾಯಿ ಕೊಡಬೇಕು ಎರಡುವರೆ ಸಾವಿರ ಕೋಟಿ ಕೊಡಬೇಕು ಚೀಪ್ನಿ ಸ್ಟಾಬೇಕಾಗಿರ ಅಂತ ಹೇಳ್ತಾರೆ ಆಮೇಲೆ ಅದರಿಂದ ಹಿಂದಿಗೆ ಉಳಿಸ್ಕೊಂಡ ಸ್ಟಾರ್ಟ್ ಆಗ್ಲಿ ಸೀಬೆ ಸೀಬೆ ಕೊಡ್ರಿ ನೀನಂತೆ ಅದನ್ನ ಕೊಡ್ರಿ ಸೀಬೆ ಅಂತ ನಿಮ್ಮ ಸರ್ಕಾರ ಇದ್ದಾಗ ಯಾಕೆ ಕೇಳಿಲ್ಲ ಎಫ್ ಯಾರು ಕೊಡಬೇಕು ಅಂತ ಯಾಕೆ ಕೇಳ್ತಿಲ್ಲ ಏನೋ ಬಾಯಿ ಬಂದಾಗ ಇರೋ ಮಾತಾಡ್ತಾರೆ ಏನಾರೇ